ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನೀನು ಸೇವೆಯನ್ನು, ಪ್ರೀತಿಯನ್ನು, ಕರುಣೆಯನ್ನು ನಿನ್ನ ಆದ್ಯತೆಯಾಗಿ, ನಿನ್ನ ಉದ್ದೇಶವಾಗಿಸಿಕೋ. ನಿನಗೆ ಬೇಕಾದ ಎಲ್ಲವೂ ತಾನಾಗೇ ನಿನ್ನ ಬಳಿ ಬರುತ್ತದೆ. ನಿನ್ನ ತಾಳ್ಮೆಗೆ ನಿನಗೆ ಫಲ ಸಿಕ್ಕೇ ಸಿಗುತ್ತದೆ. ನಾನು ನಿನಗೆ ನೀಡುವ ಈ ಭರವಸೆಯಿಂದ ನಿನ್ನ ದಿನವನ್ನು ಪ್ರಾರಂಭಿಸು. ಒಂದೇ ಕಾರ್ಯಕ್ಕೆ ನಿನ್ನ ಸಂಪೂರ್ಣವಾದ ಗಮನವನ್ನು ನೀಡಿದರೆ ಎಲ್ಲ ಸುಲಭವಾಗುತ್ತದೆ. ನಿನ್ನ ಬೆಂಬಲಕ್ಕೆ ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.